Hi, welcome back to MS Family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ತುಂಬಾ ಪ್ರಾಡಕ್ಟ್ಗಳನ್ನ ಮೀಶೋ ಇಂದ ಬೈ ಮಾಡಿದ್ದೆ. ಹಾಗೆ ನಿಮ್ಮೆಲ್ಲರಿಗೂ ಹೇಗಿದೆ ಅಂತ ತೋರ್ಸೋಣ ಅಂತ ಬಂದಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡ್ಬೋದು. ಎಷ್ಟು ದುಡ್ಡು, ಹಾಗೆ ಕ್ವಾಲಿಟಿ ಹೇಗಿದೆ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತೆ ಹಾಗೆ ಇಷ್ಟು ಇಷ್ಟು ದಿನ ಆದ್ರೂ ನನ್ನ ಚಾನಲ್ನ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ಹಾಗೆ ಏನಾದರೂ ತಪ್ಪಿದ್ರೆ ಕರೆಕ್ಷನ್ ಮಾಡ್ಕೊಂತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸುಮಾರು ಪ್ರಾಡಕ್ಟು ನಾನು ಹೋಮ್ ಟೂರ್ ಮಾಡಬೇಕು ಅಂತಾನೆ ತರಿಸಿರೋದು. ಇದು ದೋಸೆ, ಚಪಾತಿ ಎಲ್ಲದಕ್ಕೂ ಸ್ಪೂನಲ್ಲಿ ನಾವು ಹಾಕ್ತೀವಿ. ಅದ್ರ ಬದಲು ನಾವು ಈ ತರ ಒಂದು ಸ್ಪ್ರೇ ಬಾಟಲ್ ತಗೊಂಡು ಸ್ಪ್ರೇ ಮಾಡಿದ್ರೆ, ಆಯಿಲ್ ಹಾಕ್ಬಿಟ್ಟು ಸ್ಪ್ರೇ ಮಾಡೋದಷ್ಟೇ ಇದು ಜಸ್ಟ್. ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಕಡೆ ನೋಡಿನೇ ತಗೊಂತಿರೋದು. ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ. ಇದ್ರ ಅಮೌಂಟ್ ಬಂದು 100 ಚಿಲ್ಲರೆ ಏನೋ ಕೊಟ್ಟಿದ್ದೀನಿ. ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿತ್ತು, ಸರಿಯಾಗಿ ನೆನಪಾಗ್ತಿಲ್ಲ. ಆಮೇಲೆ ನೋಡ್ಬಿಟ್ಟು ಹೇಳ್ತೀನಿ. ತಗೊಳ್ಳಿ, ಯಾರಿಗಾದ್ರೂ ಬೇಕಾದ್ರೆ ಫ್ಲಿಪ್ಕಾರ್ಟ್ ಲಿಂಕು ಕೂಡ ಕೊಟ್ಟಿರ್ತೀನಿ, ತಗೊಳ್ಳಿ. ಹಾಗೆ ನೆಕ್ಸ್ಟ್ ಬಂದು ಇದು ಇವತ್ತಾನೆ ಬಂದಿತ್ತು, ಅನ್ಬಾಕ್ಸ್ ಮಾಡಿದೀನಿ. ನಾನೇನ್ ಮಾಡಿಲ್ಲ, ನನ್ನ ಹಸ್ಬೆಂಡ್ ಮಾಡಿದ್ರು. ಅವರಿಗೊಂಥರ ಕ್ಯೂರಿಯಾಸಿಟಿ, ನನ್ನ ಮಗಂಗೂ ಅವರಿಗೂ. ಅವರೇ ಫಸ್ಟ್ ಬಾಕ್ಸ್ನ ಓಪನ್ ಮಾಡ್ಬಿಡ್ತಾರೆ ಬಂದ ತಕ್ಷಣ. ನಾನು ಓಕೆ ಮಾಡ್ಲಿ, ನೋಡೋಣ ಹೇಗಿದೆ ಕ್ವಾಲಿಟಿ ಎಲ್ಲ ಅಂತ. ಬೈ ಚಾನ್ಸ್ ಚೆನ್ನಾಗಿಲ್ಲ ಅಂದ್ರೆ ರಿಟರ್ನ್ ಹಾಕ್ಬೋದಲ್ಲ ಅಂತ ಸುಮ್ಮನೆ ಹಾಕ್ತೀನಿ. ಹಾಗೆ ಎಲ್ಲ ಎತ್ತಿಟ್ಕೊಂಡು ನಿಮ್ಗೆ ಒಂದ್ಸಲ ವಿಡಿಯೋ ಮಾಡೋಣ ಅಂದ್ಬಿಟ್ಟು ತಗೊಂಡ್ ಬಂದಿದ್ದೀನಿ. ಇನ್ನ ಈ ರೋಲ್ಗಳದ್ದು ಕವರು ಕೂಡ ತೆಗ್ದಿಲ್ಲ, ಸಾಕು ಇಷ್ಟೇ ಮಾಡಿರೋದು. ಒಂದ್ ಕವರ್ ನನ್ನ ಮಗ ತೆಗ್ದ, ಸಾಕು ಅಂತ. ಇದು ಚೆನ್ನಾಗಿಲ್ಲ ಅನ್ಕೋಬೇಡಿ, ಇಲ್ಲಿ ಸಿಕ್ಸೋದು. ವಾವ್, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಶೋಕೇಶ್ ಅಲ್ಲಿ ಇಡ್ಬೋದು, ಡ್ರೆಸ್ಸಿಂಗ್ ಮಿರರ್ ಹತ್ರ ಆ ಕಡೆ ಈ ಕಡೆ ಸೈಡ್ ಇಡ್ಬೋದು. ಅದಕ್ಕೆ ಅಂತಾನೆ ತರಿಸಿದೀನಿ. ತುಂಬಾ ಚೆನ್ನಾಗಿದೆ, ಫ್ಲಿಪ್ಕಾರ್ಟ್ ಇಂದ ತರಿಸಿರೋದು. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ. ಇದು ಬಂದು ಪ್ಯಾಕ್ ಆಫ್ ಫೋರ್ ತರ್ಸಿದೀನಿ. ತುಂಬಾ ಚೆನ್ನಾಗಿದೆ. ಇದು ಬಂದು ನಾನು 240 ರೂಪಾಯಿ ಕೊಟ್ಟೆ. ಚೆನ್ನಾಗಿದೆ, ಆರಾಮಾಗಿ ತಗೋಬಹುದು. 4 ಪೀಸ್ ಬರುತ್ತೆ 240 ರೂಪಾಯಿಗೆ. ಭಾರವಾಗಿದೆ, ಚೆನ್ನಾಗಿದೆ. ಇನ್ನೊಂದೇನಪ್ಪಾ ಅಂದ್ರೆ ಈ ತರದ್ದು ಕ್ವಾಲಿಟಿ ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ಹೂವಗಳದ್ದು. ಇನ್ನೊಂದು ರೋಸ್ ತೋರಿಸ್ತೀನಿ ನಾನು ಇನ್ನೊಂದು ವಿಡಿಯೋದಲ್ಲಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅದೇ ತರದ್ ಮೀಶೋದಲ್ಲೂ ತಗೊಂಡಿದ್ದೀನಿ, ಬಟ್ ಮೀಶೋಗಿನ್ನ ಫ್ಲಿಪ್ಕಾರ್ಟ್ ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸ್ವಲ್ಪ ಭಾರವಾಗಿತ್ತು, ಅದು ಭಾರ ಇರಲಿಲ್ಲ, ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ. 240 ರೂಪಾಯಿ ಅಷ್ಟೇ.
ನೆಕ್ಸ್ಟ್ ಹಾಗೆ ಪ್ಯಾಕಿಂಗು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಓಪನ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ನೋಡಿ, ಕಲರ್ ಕಲರ್ ಆಗಿ ಬರುತ್ತೆ, ಚೆನ್ನಾಗಿದೆ. ಇನ್ನ ಒಂದು, ಓ ಇದೆಲ್ಲ ಬಿದೋಗ್ತು, ಬಟ್ ಹಾಕೋಬೋದು, ಏನಿಲ್ಲ. ನನ್ನ ಮಗ ನಗ್ತಿದ್ದಾನೆ. ಇಲ್ಲಿ 6 ಅಂತ ಕೊಟ್ಟಿರ್ತಾರೆ, ಹಾಕೊಂಡ್ರೆ ಆಯ್ತು. ಬಾ, ನಿನ್ ಕೆಲ್ಸ ಕೊಡ್ತೀನಿ, ಹಾಕು. ಸ್ವಲ್ಪ ಕೆಮ್ಮಾಗಿದೆ ಅಂದ್ಬಿಟ್ಟು ಇವತ್ತು ಸ್ಕೂಲಿಗೆ ಚಕ್ಕರ್ ಹೊಡೆದ್ಬಿಟ್ಟಿದ್ದಾನೆ. ತಗೋ, ಇದೆಲ್ಲ ಹಾಕು. ಹಾಗೆ ಇದೊಂದು ಫ್ಲವರ್ ತಗೊಂಡಿದ್ದೀನಿ. ಇದು ಲೈಟ್ಗೆ ನಿಮ್ಗೆ ಬೇರೆ ತರನೇ ಕಾಣಿಸ್ತಿದೆ. ಯೆಲ್ಲೋ ಮತ್ತೆ ಗ್ರೀನ್ ಇರೋದು, ನಿಮ್ಗೆ ವೈಟ್ ಕಲರ್ ಕಾಣಿಸ್ತಿದೆ. ಕಲರ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದಕ್ಕೂ 161 ರೂಪಾಯಿ ಅಷ್ಟೇನೆ ನಾನು ಕೊಟ್ಟಿರೋದು. ಆರಾಮಾಗಿ ತಗೋಬಹುದು, ಯಾರಿಗಾದ್ರೂ ಬೇಕಾದ್ರೆ ತಗೊಳ್ಳಿ. ಡೆಕೋರೇಟ್ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಕೆಫೆಗೆ ಜಾಸ್ತಿ ಹೋಗ್ತೀನಿ ನಾನು. ಸೊ ಹಂಗಾಗಿ ಕೆಫೆಗೆ ಹೋಗೋದು, ನನ್ನ ಮಕ್ಕಳನ್ನಾದ್ರೂ ಕರ್ಕೊಂಡು ನಾನು ಕೆಫೆಗೆ ಹೋಗ್ಬಿಡ್ತೀನಿ. ಅಲ್ಲಿ ನಾನು ಕುಡಿಯೋದೇ ಕೋಲ್ಡ್ ಕಾಫಿ ಮತ್ತೆ ಫ್ರೆಂಚ್ ಫ್ರೈಸು. ಸಖತ್ ಅಂದ್ರೆ ಸಖತ್ ಇಷ್ಟ ನನಗೆ. ಸೊ ಜಾಸ್ತಿ ಅದಕ್ಕೆ ಹೋಗೋದು. ಸೊ ಮನೇಲೆ ಮಾಡೋಣ ಅಂದ್ಬಿಟ್ಟು ಜಾರ್ಗಳನ್ನ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಬರೀ 297 ರೂಪಾಯಿ ಅಷ್ಟೇ. ಬೇರೆ ಕಡೆ ತುಂಬಾ ಜಾಸ್ತಿ ಇದೆ, ಮೀಶೋದಲ್ಲಿ ಕಡಿಮೆ ಇದೆ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡ್ಬೋದು. ಚಟ್ನಿ ಪುಡಿ, ಚಟ್ನಿ ಎಲ್ಲ ಮಾಡ್ಬೋದು ಇದ್ರಲ್ಲಿ. ಹಾಗೆ ಇದ್ರಲ್ಲಿ ಜ್ಯೂಸು, ಯಾವುದೇ ತರ ಜ್ಯೂಸ್ ಆದ್ರೂ ಮಾಡ್ಬೋದು. ಬಿದೋಯ್ತು, ಬಿದೋದ್ರು ಒಡೆದೋಗಿದ್ಯೋ ಇಲ್ವೋ ನೋಡೋಣ ಇರಿ. ಹೊಡೆದೋಗಿಲ್ಲ, ಚೆನ್ನಾಗೈತೆ. ಬೈ ಚಾನ್ಸ್ ಅಂದ್ರೆ ನಮ್ಗೆ ಸ್ವಲ್ಪ ಕೈಗೆ ಏಟಾಗಿದೆ, ಹಂಗಾಗಿ ಸರಿಯಾಗಿ ಇಟ್ಕೊಳಕ್ಕಾಗಲ್ಲ. ಬಿದ್ರು ನಿಜವಾಗ್ಲೂ ಡ್ಯಾಮೇಜ್ ಆಗಿಲ್ಲ, ಎಲ್ಲೂ ಡ್ಯಾಮೇಜ್ ಆಗಿಲ್ಲ, ಚೆನ್ನಾಗಿದೆ, ತಗೋಬಹುದು. 297 ಕೊಟ್ಟು ತಗೊಳ್ಳಿ. ಹಾಗೆ ಕ್ಯಾಪ್ ಕೂಡ ಕೊಡ್ತಾರೆ ಎರಡು, ಇನ್ನೊಂದು ಕ್ಯಾಪ್ ಕೆಳಗಡೆ ಇದೆ, ಎರಡು ಕ್ಯಾಪ್ ಕೂಡ ಕೊಡ್ತಾರೆ, ಆರಾಮಾಗಿ ತಗೋಬಹುದು. ಬೈ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಲಾಸ್ಟ್ ಒನ್ ಬಂದು ಇದು ಲೈಟಿಂಗ್ಸ್ದು ಫ್ಲವರು. ಇದು ಫೋಟೋದ ಹತ್ರನೇ ಆಗ್ಲಿ ಎಲ್ಲಾದ್ರೂ ಗೋಡೆ ಮೇಲೆ ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಾವು ಶೆಲ್ ಹಾಕೋಬೇಕು, ಇಲ್ಲಿ ಶೆಲ್ ಹಾಕೋಬಿಟ್ಟು ಬಿಡೋದು, ಲೈಟ್ ಸತ್ತುತ್ತೆ. ಇಷ್ಟು ಉದ್ದ ಇದೆ ನೋಡಿ, ಚೆನ್ನಾಗಿದೆ, ತಗೋಬಹುದು. ಹಾಗೇ ಯಾರೆಲ್ಲ ಇದನ್ನ ನೋಡ್ತಾ ಇದ್ದೀರಾ, ಇದು ಎಲ್ಲಿ ತಗೊಂಡ್ರಿ ಅಂತ ಕೇಳಿದ್ರೆ ನಿಜವಾಗ್ಲೂ ಇದು ಆನ್ಲೈನ್ ಅಲ್ಲಿ ಅಂತೂ ತಗೊಂಡಿಲ್ಲ, ಆನ್ಲೈನ್ ಅಲ್ಲೂ ಸಿಗುತ್ತೆ. ನಾನು ಹುಡುಕಿ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ. ಈ ಬುದ್ಧ ಸಿಗುತ್ತೆ ಆನ್ಲೈನ್ ಅಲ್ಲಿ, ಫ್ಲವರ್ ಹುಡುಕಿ ನಾವು ತಗೋಬೇಕು. ಇದು ನಾನು ಇಲ್ಲೇ ನಮ್ಮ ಹಾಸನಲ್ಲಿ ಒಂದು ಶಾಪ್ ಅಲ್ಲಿ ತಗೊಂಡ್ ಬಂದಿತ್ತು. ಹೇಗಿದೆ ಕಮೆಂಟ್ ಮಾಡಿ, ನಂಗೆ ತುಂಬಾ ಇಷ್ಟ ಆಯಿತು ಇದು. ಇದು 350 ರೂಪಾಯಿ ಆಯ್ತು ಇವೆರಡರಿಂದ. ತುಂಬಾ ಚೆನ್ನಾಗಿದೆ. ಇದು ಆಕ್ಚುಲಿ ಸಪ್ರೇಟ್ ಸಪ್ರೇಟ್, ಇದು ಒಂದೇ ಮಾಡಿಟ್ಟಿದ್ದೀನಿ.
ಯಾರಿಗಾದ್ರೂ ಬೇಕಾದ್ರೆ ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ ನಾನು ಬುದ್ಧದು, ತಗೊಳ್ಳಿ, ಪರ್ಚೇಸ್ ಮಾಡಿ. ಚೆನ್ನಾಗಿದೆ, ಕ್ಯೂಟ್ ಬುದ್ಧ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನ subscriber ಆಗಿಲ್ಲ, subscriber ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪ್ಲೀಸ್ ನನ್ನ ಚಾನೆಲ್ನ ಬೆಳೆಸಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಫಾಲೋ ಮಾಡಕ್ಕೆ ಹೇಳಿ, subscriber ಆಗಕ್ಕೆ ಹೇಳಿ, ಲೈಕ್ ಮಾಡಿ. ಹಾಗೆ ಏನಾದರೂ ತಪ್ಪಿದ್ರು ಕೂಡ ಕ್ಷಮಿಸಿ, ಮತ್ತೆ ತಿದ್ಕೊಂತೀನಿ. ಕಮೆಂಟ್ ಮಾಡಿ ನನಗೆ ಹೇಳಿ, DM ಮಾಡಿ, ನನಗೆ ಪರ್ಸನಲ್ ಆಗಿ ಮೆಸೇಜು ಕೂಡ ಮಾಡಿ ಹೇಳ್ಬೋದು. ಏನಾದರೂ ಕರೆಕ್ಷನ್ ಮಾಡ್ಕೋಬೇಕು ಅಂದರೆ ಕರೆಕ್ಷನ್ ಮಾಡ್ಕೊತೀನಿ. ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿದೆ, ಬೇಕಾದರೆ ತಗೊಳ್ಳಿ. ನಾನು ಜೆನ್ಯೂನ್ ಆಗಿ ಕೊಟ್ಟಿದ್ದೀನಿ, ಪ್ರಾಡಕ್ಟ್ ಬಗ್ಗೆ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಹೇಳಿದ್ದೀನಿ ಅಂತ ಅನ್ಕೊಂತೀನಿ. Thank you so much. Bye.